ನನ್ನ ಮುದ್ದು ಮಗಳಾದ ರೇಣುಕಾದೇವಿಯು ಆದರೆ ತಮ್ಮ ಕೂಡ ಮದುವೆ, ಇಲ್ಲವಾದರೆ ಈ ಕರಿತಲೆ ಮಾನರ ಜೊತೆ ಮದುವೆ ಇಲ್ಲೆಂದು ಹಠ ಮಾಡಿ ಕುಳಿತರು.
ನೋಡಿ ರೇಣುಕರಾಜ, ಈ ಮಾತಿನ ವಿಚಾರ ಸ್ವತಃ ನಾನೇ ಮಾಡುತ್ತೇನೆ.
ಪ್ರಭುದೇವ, ಹಾಗಾದ ದೇವ, ನೀವು ತ್ರಿಕಾಲಜ್ಞಾನಿಗಳು, ಬ್ರಹ್ಮೇಂದ್ರರು, ಮಹಾ ತಪಸ್ಸುಗಳು, ಮಹಾಶಿರ ಧ್ಯಾನ ಧ್ಯಾನ ವಿದ್ವಾಂಸರು.
ನೀವಿನ್ನು ಹೋಗಿ ಬರುವಂತವರಾಗಿ.
ಈ ಮಾತಿನ ವಿಚಾರ ತಾವೇ ಮಾಡು.
ಆಗಲೇ ರೇಣುಕರಾಜ, ನೀವಿನ್ನು ಹೋಗಿ ಬರುವಂತವರಾಗಿ.
ನಮ್ಮ ನಮ್ಮ ಗುರುಗಳೇ, ತಮ್ಮ ಪಾದಕ್ಕೆ ವಂದನೆಗಳು.
ನಿನಗೆ ಮಂಗಲವಾಗಲಿ ರೇಣುಕಾ, ಮೇಲೆ ಕೇಳುವಂತವಳ. ಏನು ರೇಣುಕಾ, ನೀನು ನನ್ನಲ್ಲಿಗೆ ಬರಲು ಕಾರಣವೇನು?
ಏನು ಗುರುಗಳೇ? ಏನು ಗುರುಗಳೇ, ನಾನು ತಮ್ಮ ಕೂಡ ಮದುವೆ ಆಗ್ಬೇಕಂತ ಇಚ್ಛೆ ಮಾಡಿದ್ರೆ ಗುರುಗಳೇ.
ಏನು, ಎಲ್ಲ ಕೂಡ ನಿನ್ನ ಮದುವೆ
ಹೌದು ಗುರುಗಳೇ. ಅಯ್ಯೋ ಶಿವ ಶಿವ,
ಸಾಧ್ಯವಿಲ್ಲ ರೇಣುಕಾ, ಸಾಧ್ಯವಿಲ್ಲ.
ಅದು ಏಕೆ ಗುರುಗಳೇ?
ಅದು ಏಕೆಂದರೆ ನಾನು ಸನ್ಯಾಸಿ ಆಶ್ರಮದವನು. ಇದು ಅಲ್ಲದೆ ಕೋಟೆ ಗೌರವದಲ್ಲಿ ಹಣ್ಣು ಹಂಪಲು ತಂದು ಕಾಲಹರಣ ಮಾಡಬೇಕು. ನನ್ನಂತ ಸನ್ಯಾಸಿನ ಕಟ್ಟಿಕೊಂಡು ನೀನೇನು ಸುಖ ಪಡುವಿ? ಬೇಡ ರೇಣುಕಾ, ಬೇಡ.
ಏನು ಗುರುಗಳೇ, ಆದರೆ ತಮ್ಮ ಕೂಡ ಮದುವೆ ಇಲ್ಲವಾದ್ರೆ ಮತ್ತೆ ಕೂಡ ನನ್ನ ಮದುವೆ ಇಲ್ಲ ಗುರುಗಳೇ.
ರೇಣುಕಾ, ಸ್ವಲ್ಪ ವಿಚಾರ ಮಾಡಿ ನೋಡುವಂತವಳಾಗು.
ಗುರುಗಳೇ,
ನೀನು ಸುಖದ ಸಂಪತ್ತಿನ ಲೋಕ ನೋಡುದು ಆಡುತ್ತಿರುವ ಹೆಣ್ಣು ಮಗಳು.
ಹೌದು ಗುರುಗಳೇ.
ಅಡವಿ ಅರಣ್ಯದಲ್ಲಿ ಗಟ್ಟಿ ಕೆಲಸ ತಿಂದು ವಾಸ ಮಾಡುತ್ತಿರುವನು ನಾನು.
ಹೌದು ಗುರುಗಳೇ.
ನೋಡು ರೇಣುಕಾ, ಅಲ್ಲಿ ನೋಡು, ಅಲ್ಲಿ ಕಾಣುತ್ತಿರುವುದು ಹೂಣವತಿ ಪಟ್ಟಣ.
ಗುರುಗಳೇ, ಎಲ್ಲಿ ಗುರುಗಳೇ?
ಆ ಹೂಣವತಿ ಪಟ್ಟಣಕ್ಕೆ ಹೋಗಿ ಒಳ್ಳೆ ವರವನ್ನು ನೋಡಿ ಮದುವೆ ಮಾಡಿಕೊಂಡು ಸುಖವಾಗಿ ಕಾಲಹರಣ ಮಾಡು. ನನ್ನಂತ ಸನ್ನಿಧಿಯನ್ನು ಕಟ್ಟಿಕೊಂಡು ನೀನು ಸುಖ ಪಡುವಿ. ಬೇಡ ರೇಣುಕಾ, ಬೇಡ.
ಏನು ಗುರುಗಳೇ, ಜ್ಞಾನ ಜ್ಯೋತಿ ಪುಣ್ಯ ಕಾರ್ಯಕ್ಕಾಗಿ ತಮ್ಮ ಕೈ ಹಿಡಿಬೇಕಂತ ಇಚ್ಛೆ ಮಾಡಿದೀನಿ ಗುರುಗಳೇ.
ರೇಣುಕಾ, ಈ ನಿನ್ನ ವೇದಾಂತವೂ ನನಗೆ ಬೇಕಾಗಿಲ್ಲ.
ಗುರುಗಳೇ,
ನೋಡು ರೇಣುಕಾ, ಮುಂದೆ ನೋಡಿದರೆ ಮೂರು ಹೊರತರಿ, ಹಿಂದೆ ನೋಡಿದರೆ ಆರು ಹೊರತರಿ, ಎರಡರ ಮಧ್ಯದಲ್ಲಿ ಭೂಮಿ ಸುಡುವುದು ರೇಣುಕಾ, ಭೂಮಿ ಸುಡುವುದು.
ಗುರುಗಳೇ,
ಅದಕ್ಕಾಗಿ ದೂರದ ಬೆಟ್ಟ ಕಣ್ಣಿಗೆ ನೋಡುತ್ತೆ, ಅದರ ಹತ್ತಿರ ಹೋಗಿ ನೋಡಿದಾಗ ಗೊತ್ತಾಗುವುದರಲ್ಲಿ ಕಲ್ಲು ಮುಳ್ಳು ಎಷ್ಟೇ ಎಂಬುದು.
ಅಯ್ಯೋ ಶಿವ ಶಿವ.
ಹಠ ಮಾಡಬೇಡ, ಸುಮ್ಮನೆ ನಿನ್ನ ಆಶ್ರಮಕ್ಕೆ ಹೊರಟು ಹೋಗುವಂತವಳ.
ಗುರುಗಳೇ, ಆದರೆ ತಮ್ಮ ಕೂಡ ಮದುವೆ ಇಲ್ಲವಾದ್ರೆ ಮತ್ತೆ ಕೂಡ ನನ್ನ ಮದುವೆ ಇಲ್ಲ ಗುರುಗಳೇ.
ಏನು, ಆದರೆ ಎಲ್ಲ ಕೂಡ ಮದುವೆ, ಇಲ್ಲವಾದರೆ ಮತ್ತಾರು ಕೂಡ ನಿನ್ನ ಮದುವೆ ಇಲ್ಲ.
ಹೌದು ಗುರುಗಳೇ. ಇಲ್ಲ ಗುರುಗಳೇ.
ರೇಣುಕಾ, ಬೆಂಕಿ ಕೂಡ ಸರಸವಾಡುವುದು ಅಷ್ಟೊಂದು ಒಳ್ಳೆಯದಲ್ಲ, ಸ್ವಲ್ಪ ವಿಚಾರ ಮಾಡಿ ನೋಡುವಂತವಳ.
ಗುರುಗಳೇ,
ರೇಣುಕಾ, ನೀವು ಎಲ್ಲ ಕೂಡ ಮದುವೆ ಆಗಬೇಕಾದರೆ ಈ ನಿನ್ನ ಪತಿ ಆತ್ಮ ಬಹು ಗಟ್ಟಿ ಆಗಿರಬೇಕು ಗೊತ್ತೇ?
ಗುರುಗಳೇ, ಅದು ಹೇಗೆ ಗುರುಗಳೇ.
ಅದು ಹೇಗೆಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ ಮಚ್ಚರವನ್ನು ಕಳೆಯಬೇಕು.
ಕಾಮ, ಕ್ರೋಧ, ಲೋಭ, ಮೋಹ, ಅಯ್ಯೋ ಶಿವ ಶಿವ,
ಇದು ಅಲ್ಲದೆ ಇದು ಅಲ್ಲದೆ ಈ ನಿನ್ನ ಇಂದ್ರಿಯ ಚಲ್ಲಾಟವನ್ನು ಬಿಡಬೇಕು.
ಅಯ್ಯೋ ಶಿವ ಶಿವ.
ಅಂದರೆ ಹೆಣ್ಣು ಕೂಡ ಮದುವೆ, ಇಲ್ಲವಾದರೆ ಸಾಧ್ಯವಿಲ್ಲ ರೇಣುಕಾ, ಸಾಧ್ಯವಿಲ್ಲ.
ಗುರುಗಳೇ, ತಮ್ಮ ಮಾತಿಗೆ ಎಲ್ಲದಕ್ಕೂ ಅಪ್ಪಣೆ ಗುರುಗಳೇ.
ಏನು, ನೀನು ಎಲ್ಲದಕ್ಕೂ ಸಿದ್ಧಳು ರವಿಯ?
ಹೌದು ಗುರುಗಳೇ.
ರೇಣುಕಾ,
ಗುರುಗಳೇ,
ನೀನು ನುಡಿದಂತೆ ನಡೆಯುತ್ತೇನೆ ಎಂದು ನನಗೆ ವಚನ ಕೊಟ್ಟರೆ ಮಾತ್ರ ಮುಂದಿನ ಕಾರ್ಯ.
ವಚನ ತೆಗೆದುಕೊಳ್ಳಿ ಗುರುಗಳ ವಚನ.
ಆಗಲಿ ರೇಣುಕಾ, ನಿನ್ನ ಇಚ್ಛೆಯಂತೆ ಆಗಲಿ.
ಆಗಲಿ ಗುರುಗಳೇ.
ರೇಣುಕರಾಜ, ರೇಣುಕರಾಜ, ನಿನಗೆ ಮಂಗಲವಾಗಲಿ, ಮೇಲೆ ಕ್ಷೇಮವಂತವನಾಗು. ಏನು ರೇಣುಕರಾಜ, ನಾನು ನಿಮ್ಮ ಮಗಳ ಕೂಡ ಲಗ್ನಕ್ಕೆ ಒಪ್ಪಿಕೊಂಡಿದ್ದೇನೆ.
ದೇವ, ಹೌದು ದೇವ.
ಲಗ್ನದ ಸಿದ್ಧತೆಯನ್ನು ಬರಮಾಡಿಕೊಳ್ಳಿ.
ಪ್ರಭುದೇವ, ಬೇಗನೆ ನನ್ನ ಮಗಳ ಲಗ್ನದ ಸಿದ್ಧತೆಯನ್ನು ತಯಾರು ಮಾಡಿ.